ಬೆಳಗ್ಗೆ ಎಷ್ಟು ಮಕ್ಕಳು ಬಂದಿದ್ದರು ಮತ್ತು ಮಕ್ಕಳಿಗೆ ಏನೇನು ಸೌಲಭ್ಯತ ಅವಕಾಶ ಏನೇನು ಮಾಡಿದ್ದಾರೆ ಸರ್?
ನಮ್ಮ ಪರೀಕ್ಷಾ ಕೇಂದ್ರ X C six five four one. So ಇದು ಸ್ವಾಮಿ ವಿವೇಕಾನಂದ ಪಿ ಯು ಕಾಲೇಜ್ ಪರೀಕ್ಷಾ ಕೇಂದ್ರವಾಗಿರಿದೆ. ಸೊ ಇಲ್ಲಿ second P U C exam ಇವತ್ತು ಕನ್ನಡ ಎಕ್ಸಾಮ್ ಇತ್ತು. ಒಟ್ಟು ಮುನ್ನೂರ ಏಳು ಸ್ಟೂಡೆಂಟ್ಸ್ ರಿಜಿಸ್ಟರ್ ಆಗಿದ್ದರು. ಅದರಲ್ಲಿ ಹತ್ತು ಜನ ಆಬ್ಸೆಂಟ್ ಆಗಿದ್ದಾರೆ. ಸೊ ಇನ್ನೂರ ತೊಂಬತ್ತೇಳು ವಿದ್ಯಾರ್ಥಿಗಳು ಪ್ರೆಸೆಂಟ್ ಇದ್ದರು. ಇವರಿಗೆ ಪರೀಕ್ಷೆ ನಡೀಲಿಕ್ಕೆ, ಸುಗಮವಾಗಿ ನಡೀಲಿಕ್ಕೆ ಗಾಳು ಗಾಳಿ, ಬೆಳಕು ಮತ್ತು ಈ ಎಲ್ಲ ವ್ಯವಸ್ಥೆ ಇರುವಂಥ, ಆಸನ ವ್ಯವಸ್ಥೆ ಇರುವಂಥ ಎಲ್ಲ ರೂಮು ಕೊಠಡಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ವಿ. ಹಾಗೆ ಶೌಚಾಲಯಗಳು ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ವಿ. ಸೊ ಬಂದಂಥ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ತೊಂದರೆ ಆಗದಂಗೆ ಕುಡಿಯುವ ನೀರು ವ್ಯವಸ್ಥೆ ಪ್ರತಿಯೊಂದು ಕೂಡ ನಾವು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿ ಈ ಒಂದು ಮೊದಲನೇ ಪರೀಕ್ಷೆ ಕನ್ನಡ ಪರೀಕ್ಷೆಯನ್ನು ಅತ್ಯಂತ ಸೊ ಒಂದು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿರುತ್ತೇವೆ.
ಹಾಂ sir, C C T V cable ಎಲ್ಲ ಹಾಕಿದ್ದೀರಾ sir?
C C T V ಪ್ರತಿಯೊಂದು ಕೊಠಡಿಗೂ ಕೂಡ ಸಿ ಸಿ ಟಿ ವಿ ವ್ಯವಸ್ಥೆ ಇದೆ, ನೀವು ಇಲ್ಲೇ ನೋಡಬಹುದು. ಸೊ ಇದನ್ನು ಈ ಸಿ ಸಿ ಟಿ ವಿ ವ್ಯವಸ್ಥೆಯನ್ನು ನೇರವಾಗಿ ಡಿ ಸಿ ಆಫೀಸು ಇದರಲ್ಲೂ ಮತ್ತು ಡಿ ಡಿ ಅವರ ಒಂದು ಇದರಲ್ಲಿ ಒಂದು ಅವರ ಒಂದು ಆಜ್ಞೆಯ ಮುಖಾಂತರ ಪ್ರತಿಯೊಬ್ಬರೂ ಕೂಡ ಒಂದು ವೆಬ್ಕ್ಯಾಸ್ಟಿಂಗ್ ಮುಖಾಂತರ ಇಡೀ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಇರುವಂಥ ಅಧಿಕಾರಿಗಳು ಕೂಡ ನೋಡುವಂಥ ವ್ಯವಸ್ಥೆ ಆಗಿರುತ್ತೆ. ಈಗ ಇದು ಈಗ ಮಾಡ್ತಿರೋದು ಕೂಡ ಅವರು ನೋಡ್ತಿರಬಹುದು, ಯಾಕಂದರೆ twenty four into seven visibility ಅಲ್ಲಿರುತ್ತೆ ಅವರಿಗೆ.
ಸರ್, ಇವತ್ತು ಆಗಿರೋ exam name sir?
Kannada exam.
Kannada exam. Next?
Next ಸೋಮವಾರ ಬಂದು ಮ್ಯಾಥ್ಸ್ ಮತ್ತು ಬಿಸ್ನೆಸ್ ಸ್ಟಡೀಸ್ ಎಕ್ಸಾಮ್ ಇದೆ.
Okay sir.
ಎರಡು ಸಾವಿರದ ಇಪ್ಪತ್ತ ಐದು ಮಾರ್ಚ್ ಒಂದನೇ ತಾರೀಕಿನಿಂದ ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆ ಒಂದು ನಮ್ಮ ಶಾಂತಿ ಎಸ್ ಎಸ್ ಕೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆಯುತ್ತಿದ್ದು, ಇಂದು ಈ ದಿನ ಕನ್ನಡ ಪರೀಕ್ಷೆ ಇತ್ತು. ಒಟ್ಟು ಈ ಮೂರು ಮೂರು ನೂರ ಐವತ್ತೊಂದು ವಿದ್ಯಾರ್ಥಿಗಳು ಹಾಜ ನೋಂದಣಿ ಮಾಡಿಕೊಂಡಿದ್ದು, ಐವತ್ತಾರು ವಿದ್ಯ ಐವತ್ನಾಲ್ಕು ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದು, ಹಾಜರಾಗಿರುವ ವಿದ್ಯಾರ್ಥಿಗಳ ಸಂಖ್ಯೆ ಇನ್ನೂರ ತೊಂಬತ್ತೇಳು ಆಗಿದೆ. ಪರೀಕ್ಷೆ ಸುಲಲಿತವಾಗಿ ನಡೆದಿದೆ, ಯಾವುದೇ ತೊಂದರೆ ತಕರಾರಿಲ್ಲ. ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಬರೆದಿದ್ದಾರೆ, ಯಾವುದು ಅಂತ ಇದಿಲ್ಲ ಅಂತ ಈ ಮೂಲಕ ತಿಳಿಸಲಾಗ್ತಾ ಇದೆ.
ಶಾಂತಿ ಎಸ್ ಎಸ್ ಕೆ ಪದವಿಪೂರ್ವ ಕಾಲೇಜಿನ ಮುಖ್ಯ ಅಧೀಕ್ಷಕರಾದ ನಾನು ಶಂಭುಲಿಂಗೇಶು, ಪ್ರಾಂಶುಪಾಲರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಐಡಿಹಳ್ಳಿ, ಮಧುಗಿರಿ ತಾಲೂಕು, ಇಲ್ಲಿಂದ ಬಂದಿದ್ದೀನಿ. ಇಪ್ಪತ್ತೇಳನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ನಾನಿಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಎಲ್ಲ ರೂಮ್ಗಳ ಸಿದ್ಧತೆಯನ್ನು ಮಾಡಿಕೊಂಡಿರ್ತೇವೆ. ಒಟ್ಟು ಈ ಶ ಕಾಲೇಜಿನಲ್ಲಿ ಇನ್ ಮುನ್ನೂರ ಅರವತ್ತು ವಿದ್ಯಾರ್ಥಿಗಳು ಹಾಜರಾಗ್ತಾ ಇದ್ದಾರೆ. ಒಂಬತ್ತು ದಿನ ಪರೀಕ್ಷೆ ನಡೀತಾ ಇದೆ. ಪ್ರಾರಂಭವಾಗಿ ಇವತ್ತು ಕನ್ನಡ ಇತ್ತು. ಅಂದರೆ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಮಾರ್ಚ್ ಒಂದನೇ ತಾರೀಕು ಇದ್ದಿದ್ದು ಇವತ್ತು ಕನ್ನಡ. ಇದರಲ್ಲಿ ಒಟ್ಟು ವಿದ್ಯಾರ್ಥಿಗಳು ಮುನ್ನೂರೈವತ್ತೊಂದು ಬರೀತಾ ಇದ್ದಾರೆ. ಅದರಾಗೆ ಇನ್ನೂರ ತೊಂಬತ್ತೇಳು ಹಾಜರಾಗಿದ್ದು, ಐವತ್ತೇಳು ನಾಲ್ಕು ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದಾರೆಂದು ಈ ಮೂಲಕ ತಿಳಿಸಲಾಗಿದೆ.
ಹ್ಞೂ ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಹಾಂ ನಮಸ್ಕಾರ, ರಾಮಕೃಷ್ಣಪ್ಪ ಅಂತೇಳಿ. ನಾನು ಮುಖ್ಯ ಅಧೀಕ್ಷಕರು ಇಲ್ಲಿ, ಪರೀಕ್ಷಾ ಮುಖ್ಯ ಅಧೀಕ್ಷಕರು.
ಸರ್ ಇವತ್ತು
ನಮ್ಮ ಪರೀಕ್ಷಾ ಕೇಂದ್ರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪಾವಗಡ. ಪರೀಕ್ಷಾ ಕೇಂದ್ರದ ಸಂಖ್ಯೆ X C six five zero nine. ಇಲ್ಲಿ ನಮ್ಮಲ್ಲಿ ಒಟ್ಟು ವಿದ್ಯಾರ್ಥಿಗಳು ಇವತ್ತು ಆರುನೂರ ಹತ್ತೊಂಬತ್ತು ಮಕ್ಕಳು ಬರೀತಾಯಿದ್ದಾರೆ. ಒಟ್ಟು ಇಪ್ಪತ್ತೊಂದು ಕೊಠಡಿಗಳನ್ನು ನಾವು ವ್ಯವಸ್ಥೆ ಮಾಡಿದ್ವಿ. ಎಲ್ಲ ರೀತಿಯ ವ್ಯವಸ್ಥೆಯೂ ಕೂಡ ಸಿದ್ಧತೆ ಮಾಡ್ಕೊಂಡಿದ್ವಿ. ಎಲ್ಲ ಕೊಠಡಿ ಮೇಲ್ವಿಚಾರಕರನ್ನು ಮತ್ತು ಸಂಬಂಧಪಟ್ಟಂತೆ ಮೂಲಭೂತ ಸೌಲಭ್ಯಗಳೇನಿವೆ, ಕುಡಿಯೋ ನೀರಾಗಲಿ, ಶೌಚಾಲಯ ಆಗಲಿ, ಇವೆಲ್ಲ ವ್ಯವಸ್ಥೆ ಮಾಡಿದ್ವಿ. ಆಸನ ವ್ಯವಸ್ಥೆ ಎಲ್ಲ, ಡೆಸ್ಕ್ಗಳೆಲ್ಲ ವ್ಯವಸ್ಥೆ ಮಾಡಿದ್ವಿ. ಏನೂ ಸಮಸ್ಯೆ ಇಲ್ಲ. ಕ್ಯಾಮ್ರಾಗಳ ನಾವು ಸಿ ಸಿ ಕ್ಯಾಮ್ರಾಗಳಲ್ಲಿ ಪರೀಕ್ಷೆ ನಡೆಸ್ತಾಯಿದ್ವಿ. ಏನೂ ಸಮಸ್ಯೆ ಇಲ್ಲ.
ಸರ್ ಇವಾಗ ಮೇಸ್ಟ್ರು ಏನೋ ಪ್ರೈವೇಟ್ ತಗೊಂಡಿದ್ದಾರೆ ಇಲ್ಲ ಗೌರ್ಮೆಂಟ್ ತಗೊಂಡಿದ್ದಾರಾ?
ಗೌರ್ಮೆಂಟು ಮತ್ತು ಹೈಸ್ಕೂಲ್ ಟೀಚರ್ಸ್ನ ತೊಗೊಂಡಿದ್ವಿ.
ಎಷ್ಟು ಜನ ಇದ್ದಾರೆ ಸರ್ ಟೋಟಲ್ಲು?
ಒಟ್ಟು ನಮ್ಮಲ್ಲಿ ಸ್ಟಾಫು ಇವತ್ತು ಇಪ್ಪತ್ತೊಂದು ಜನ ತೊಗೊಂಡಿದ್ವಿ. ಒಂದು ಅದಕ್ಕೆ ನಾಲ್ಕು ಜನ ನಾವು ರಿಲೀವರ್ಸ್ ಅಂತೇಳಿ ತೊಗೊಂಡಿದ್ದೀವಿ.
ಟೋಟಲ್ ಇಪ್ಪತ್ತು. ಹಾಂ
ಒಂದು ಕೊ ಐದು ಕೊಠಡಿಗೆ ಒಬ್ಬರಂತೆ ನಾವು ನಾಲ್ಕು ಜನ ಇವ್ರನ್ನ ತೊಗೊಂಡಿದ್ದೀವಿ ರಿಲೀವರ್ಸ್ ಆಗಿ.
ಹ್ಞೂ ಹ್ಞೂ ಹೇಳಿ ಸರ್.
ಹಾಂ, ಇಷ್ಟು ನಾವು ಮಾಡ್ತೀವಿ. ಎಲ್ಲ ನಾವು ಮಾಮೂಲಿ ನಮ್ಮ ಗೌರ್ಮೆಂಟ್ ಕಾಲೇಜಿನವರು ಮತ್ತು ಹೈಸ್ಕೂಲ್ ಟೀಚರ್ಸ್ನೆಲ್ಲ ತೊಗೊಂಡಿದ್ವಿ ಇನ್ವಿಜಿಲೇಷನ್ ವರ್ಕಿಗೆ.
ಟೋಟಲ್ ಎಷ್ಟು ಜನ ಸರ್?
ಟೋಟಲ್ ಇಪ್ಪತ್ತೊಂದು ಜನ ಇನ್ವಿಜಿಲೇಟರ್ಸು ಪ್ಲಸ್ ಒಂದು ಐದು ಜ ನಾಲ್ಕು ಜನ ರಿಲೀವರ್ಸು, ಒಟ್ಟು ಇಪ್ಪತ್ತ ಆರು ಜನ ನಾವು ಸ್ಟಾಪ್ ಮಾಡಿದ್ವಿ.
ಹಾಂ ಹಾಂ
ಮತ್ತು ಮಾಮೂಲಿ ನಮ್ಮ ಸ್ಕ್ವಾಡ್ಸು ಇಬ್ಬರು ಸ್ಕ್ವಾಡ್ಸ್ ಬಂದಿದ್ದಾರೆ. ಒಬ್ಬರು ಕ್ವಶನ್ ಪೇಪರು ಪ್ರಶ್ನೆ ಪತ್ರಿಕಾ ಪಾಲಕರಂತ ಒಬ್ಬರು ಬಂದಿದ್ದಾರೆ, ಕಸ್ಟೋಡಿಯನ್ನು, ನಾನು ಚೀಫು, ಮತ್ತು ನಾನ್ ಟೀಚಿಂಗ್ನವರು ಒಂದು ಮೂರು ಜನ ನಮ್ಮಲ್ಲಿ ವರ್ಕ್ ಮಾಡ್ತಾರೆ.
ಸರ್ ರೂಮ್ನಲ್ಲಿ ಎಲ್ಲ ಸಿ ಸಿ ಕ್ಯಾಮ್ರಾ ಅಲೋ ಎಲ್ಲ ಇದಾವೆ ಸರ್?
ಹಾಂ, ಎಲ್ಲ ಇದೆ, ಎಲ್ಲ ಇದೆ.
ಏನು ಕಾಪಿರೈಟ್ ಗೀಪಿರೈಟ್ ಏನಿದೆ ಎಂತೆಲ್ಲ?
ಏನು ಅದಕ್ಕೇನು ಅವಕಾಶ ಇಲ್ಲದಂತೆ ಎಲ್ಲ ಸು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಓಕೆ ಸರ್.
ನಾವು ಬಿಡ್ತಾಯಿದ್ದೀವಿ.
ಮಕ್ಕಳು ಚೆಕಪ್ ಮಾಡಿ ಬಿಡ್ತಾಯಿದ್ದೀರಾ? Okay sir.
ಸುಸೂತ್ರವಾಗಿ ನಡೀ ಎಲ್ಲ ಸುಸೂತ್ರವಾಗಿ ಎಕ್ಸಾಮ್ ನಡೀತದೆ, ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ.
ಹೇಳಿ ಸರ್. ನಡೀತದೆ, ಏನು ತೊಂದರೆ ಏನಿಲ್ವಲ್ಲ ಸರ್?
ಪ್ರದೀಪ್ ಚೆನ್ನಾಗಿ ಏನು ಸಮಸ್ಯೆ ಇಲ್ಲ ಈಗ? ಹಾಂ, ಓಕೆ ಓಕೆ. ಆಮೇಲೆ ಫೋನ್ ಮಾಡ್ತೀನಿ ನಿಮಗೆ.